ಲಕ್ಕವಳ್ಳಿಯ Bhadra ಜಲಾಶಯದಿಂದ ಐವತ್ತಾರು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ಒಳಹರಿವು ಕಡಿಮೆಯಾಗಿದ್ದು ಜನರು ಕೂಡ ಸ್ವಲ್ಪ ಮಟ್ಟಿಗೆ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಭಾರೀ ಮಳೆಯಿಂದಾಗಿ ಮಲೆನಾಡು ಪ್ರದೇಶದ ಅನೇಕ ನದಿಗಳು ಧಾರಾಕಾರವಾಗಿ ಹರಿತಾ ಇದ್ದಾವೆ. ಅದರಲ್ಲಿ Bhadra ನದಿ ಕೂಡ ತುಂಬಿ ಹರಿತಾ ಇದ್ದು Bhadra ಜಲಾಶಯಕ್ಕೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಹರಿದು ಬರ್ತಾ ಇದೆ. ಸದ್ಯ Bhadra ಜಲಾಶಯದಲ್ಲಿ ನೀರಿನ ಮಟ್ಟ ನೂರ ಎಂಬತ್ತು ಪಾಯಿಂಟ್ ಒಂಬತ್ತು ಅಡಿ ಇದ್ದು ಗರಿಷ್ಠ ಮಟ್ಟ ನೂರ ಎಂಬತ್ತಾರು ಅಡಿಯಾಗಿದೆ. ಇನ್ನು ಒಳಹರಿವು ಮೂವತ್ತು ಸಾವಿರದ ಮುನ್ನೂರ ಐವತ್ತು ಕ್ಯೂಸೆಕ್ ಇದ್ದು ನೀರಿನ ಹೊರಹರಿವು ಐವತ್ತಾರು ಸಾವಿರದ ಮೂವತ್ತೆರಡು ಕ್ಯೂಸೆಕ್ ಇದೆ. Bhadra ಜಲಾಶಯದಿಂದ ಸಾಕಷ್ಟು ಮಟ್ಟಿಗೆ ಪ್ರವಾಹ ಸೃಷ್ಟಿಯಾಗಿತ್ತು. ಜಲಾನಯನ ಪ್ರದೇಶದ ಸುತ್ತಮುತ್ತಲಿನಲ್ಲಿಯೂ ಕೂಡ ಮಳೆಯ ಅಬ್ಬರ ಈಗ ಕಡಿಮೆ ಆಗಿರೋದ್ರಿಂದ Bhadra ನದಿಯಲ್ಲಿ ಪ್ರವಾಹ ಇಳಿಮುಖವಾಗಿದೆ. ವರುಣನ ಅಬ್ಬರ ಕಡಿಮೆಯಾಗಿರೋದ್ರಿಂದ bhadravatiಯ ಹೊಸ ಸೇತುವೆ ಗೋಚರವಾಗ್ತಾ ಇದೆ. ಹಾಗಾಗಿ bhadravatiಯ ಜನರು ಕೂಡ ಸ್ವಲ್ಪ ಮಟ್ಟಿಗೆ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಇನ್ನು Bhadra ನದಿಯ ಪ್ರವಾಹದಿಂದಾಗಿ ಕಾಳಜಿ ಕೇಂದ್ರವನ್ನ ತೆರೆಯಲಾಗಿತ್ತು. ಅಲ್ಲಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಹಲವಾರು ಕುಟುಂಬಗಳನ್ನ ಅಲ್ಲಿ ಸ್ಥಳಾಂತರ ಮಾಡಿ ಅವರಿಗೆ ಆಶ್ರಯವನ್ನ ನೀಡಲಾಗಿತ್ತು. ಇದೀಗ Bhadra ನದಿಯಲ್ಲಿ ಪ್ರವಾಹ ಕಡಿಮೆ ಆಗಿರೋದ್ರಿಂದ ಶನಿವಾರದವರೆಗೆ ಕಾಳಜಿ ಕೇಂದ್ರದಲ್ಲಿ ಅವರಿಗೆ ಆಶ್ರಯವನ್ನ ನೀಡಲಾಗುತ್ತೆ. ಭಾನುವಾರ ಕಾಳಜಿ ಕೇಂದ್ರಗಳನ್ನ ಮುಚ್ಚಲಾಗುತ್ತೆ ಅಂತ ಹೇಳಲಾಗಿದೆ.
ಬರುತ್ತೆ.
ಮಲೆನಾಡಿನಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿದ್ರಿಂದ ಎಲ್ಲಾ ನದಿಗಳು ತುಂಬಿ ಹರಿತಾ ಇದ್ವು. ಅದೇ ರೀತಿಯಾಗಿ ವರಾಹ ಪರ್ವತದಲ್ಲಿ ಹುಟ್ಟುವಂತಹ Bhadra ನದಿ ಕೂಡ ಮೈದುಂಬಿ ಹರಿತಾ ಇದ್ದು Bhadra ಜಲಾಶಯ ಕೂಡ ಒಂದೇ ತಿಂಗಳ ಮಳೆಗೆ ಭರ್ತಿಯಾಗಿತ್ತು. ಆ ಹಿನ್ನೆಲೆಯಲ್ಲಿ Bhadra ಜಲಾಶಯದಿಂದ ಸದ್ಯ ಐವತ್ತೆರಡು ಸಾವಿರ ಕ್ಯೂಸೆಕ್ನಷ್ಟು ಐವತ್ತಾರು ಸಾವಿರ ಕ್ಯೂಸೆಕ್ನಷ್ಟು ನೀರನ್ನ ಹೊರಬಿಡಲಾಗ್ತಾ ಇದೆ. ಇನ್ನು ಕಳೆದ ಮೂರ್ನಾಲ್ಕು ದಿನಗಳಿಂದ bhadravatiಯಲ್ಲಿ ಪ್ರವಾಹ ಪರಿಸ್ಥಿತಿ ತಲೆದೋರಿತು. ಇದರಿಂದ ಅಲ್ಲಿನ ಜನಜೀವನ ಅಸ್ತವ್ಯಸ್ತವಾಗಿದ್ದು ಕಾಳಜಿ ಕೇಂದ್ರಗಳನ್ನ ತೆರೆದು ಅಲ್ಲಿ ಸಾಕಷ್ಟು ಕುಟುಂಬಗಳನ್ನ ರವಾನಿಸಿ ಅವರಿಗೆ ಆಶ್ರಯವನ್ನ ನೀಡಲಾಗಿತ್ತು. ಆದ್ರೆ ಇದೀಗ Bhadra ಜಲಾಶಯದಿಂದ ಹೊರಹರಿವಿನ ಮಟ್ಟ ಇಳಿಕೆಯಾಗಿದ್ದು ಪ್ರವಾಹ ಪರಿಸ್ಥಿತಿ ಕೂಡ ತಗ್ಗಿದೆ.
Bhadravathi ಯ ಹೊಸ ಸೇತುವೆ ಮುಳುಗಡೆಯಾಗಿತ್ತು ಅಲ್ವಾ, ಆ ಹೊಸ ಸೇತುವೆ ಕೂಡ ಇದೀಗ ಗೋಚರವಾಗ್ತಾ ಇದೆ. ಅಂದ್ರೆ ನೀರಿನ ಮಟ್ಟ ಕಡಿಮೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಭಾನುವಾರ ಕಾಳಜಿ ಕೇಂದ್ರಗಳನ್ನ ಬಂದ್ ಮಾಡಲಾಗುತ್ತೆ. ಶನಿವಾರದವರೆಗೆ ಅಲ್ಲಿರುವಂತಹ ಕುಟುಂಬಗಳಿಗೆ ಆಶ್ರಯ ನೀಡಲಾಗುತ್ತೆ ಅಂತ ಹೇಳಲಾಗಿದೆ.